ಪಾಪದ ಸಾಕಳೆ, ಪಾಪದ ಸಾಕಳೆ.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನು ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಏನಿದು ಭಯ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಏನಿದು ಮಾಯ.
ಏನು ಸೇವಂತಿ ತಲೆ ಮೇಲೆ ಮೊಸರಿನ ಗಡಿಗೆ ಇಟ್ಕೊಂಡು ಹೊಂಟಿ?
ಹ್ಞೂ ದೋಸ್ತ, ಮೊಸರುಗವ್ರಿಗೆ ಮಾರಕ್ ಹೊಂಟಿನಿ, ಸ್ಯಾಂಪಲ್ ಜರ ಕೊಡ್ಲೇನು?
ಏ ಶಾಂಪಲ್ ಕೊಡ್ತನಂತೆ, ಡಿಂಪಲ್ ಕೊಡಬೇಡಲಿ ಹುಡುಗಿ. ಮುಚ್ಕೊಂಡು ನಿಂತ್ರೆ ಹಂಗೆ ABC ಕೋರ್ಸ.
ಏ ಏನದ ಎಬ್ಬಿಸಿ ತೋರ್ಸೋದ?
ಏ ಅದ ನಿನ್ನ ಮೊಸರಿನ ಮೇಲಿನ ಅರ್ಬಿ.
ಆಹಾ, ಮ್ಯಾಗಿನ ವಸ್ತ್ರ ತೆಗಿತೀನಿ ದೋಸ್ತ, ನೀನು ಪವರ್ ಇದ್ರ ವ್ಯಾಪಾರ ಮಾಡೇ ಬಿಡಲ್ಲ.
ವ್ಯಾಪಾರ ಮಾಡ್ತಾನೆ ಕೊಟ್ಟು ನೋಡೊಮ್ಮೆ.
ನೀ ಏನಾರ ವ್ಯಾಪಾರ ಮಾಡಿದೆ ಅಂದ್ರ ನಿನ್ನ ಕೈಗೆ ಹಾಕ್ತೀನಿ ಬೆಳ್ಳಿ ಕಡಗ.
ಹೌದಾ ನನ್ನ ಚಿನ್ನ, ಹಂಗಾರ ಒಂದು ಕೊಟ್ಟು ನೋಡ.
ತಗೋ ಹಂಗಂದ್ರ.
ಛೇ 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 ಛೇ, ಎಷ್ಟು ಹೊಲಸು ನಾರಾಕತ್ತೈತಪ್ಪ ಇದ. ಈ ಹುಡುಗಿ ಕೈ ಹಾಕಿ ತೊಳ್ಕೊಂಡಂಗೆ ಕಾಣೋದಿಲ್ಲ. ಈ ಹುಡುಗಿ ಒಮ್ಮೆ ಹೂ ಅಂದ್ರ ಒಮ್ಮೆ ಹಾಕಿ ತಿಕ್ತೀನಿ.
ಸೆಲ್ಫಿ ಕೊಡ
ಏ ಏನದ ಹಾಕಿ ತಿಕ್ಕೋದ?
ಏ ಮೊಸರಿನ ಗಡಿಗ್ಯಾಗ ಕೈ ಹಾಕಿ ತಿಕ್ಕಿದ್ರು ಹಸನ ಆಕತಿ ಅಂತ
ಕಣ ಎಸ್
ಯಪ್ಪ, ನೀ ಅದನ್ನ ತಿಕ್ಕುದು ಬೇಡ ನೆಕ್ಕುದು ಬೇಡ, ಮೊದಲು ನಿಂಗೆ ಎಷ್ಟು ಬೇಕಾಗ್ತೈತಿ ತಗೊಂಡು ಹೋಗು.
ಮಾಡೋದಿಲ್ಲೇ ಹುಡುಗಿ. ನಾ ವ್ಯಾಪಾರ ಲೇಟ ಕುತ್ಕೊಂಡ್ ಬೇಡ ನೀನು 100 ನೋಟ. ಎಷ್ಟೈತಿ ನಿನ್ನ ರೇಟ?
ನೀ ಏನಾರ ನನ್ನ ರೇಟ್ ಕೇಳಿದ್ರೆ ನಮ್ಮಪ್ಪ ತಗೊಂತಾನ ನಿನಗ ಬೂಟ್.
ನಿಮ್ಮ ಅಪ್ಪಂದ ಭಾಳ ಆತಲಿ ಕಾಟ. ನಾ ಕೇಳಿದು ಮೊಸರಿನ ರೇಟ.
ನೀವೇ
ಅಪಾರ್ಥ ಮಾಡ್ಕೋಬೇಡ, ಸಿಟ್ಟಿಗೆ ಬರಬೇಡ.
ಸೆಲ್ಫಿ ಕೊಡ
ಓಹೋ, ಹೆಂಗಂದ್ರೇನ್ರಿ? ನೋಡ್ರಿ, ಬಾಳ ಏನಿಲ್ರಿ, ಅರ್ಧ ಕಿಲೋಕ್ 60 ರೂಪಾಯಿ ಆಕೈತ್ರಿ.
ಕಬ್ಬಿನ
ಪಟ್ಟ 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 ತೆಗೀರಿ ನಿಮ್ಮ ಹೊಸ ಹೊಸ ನೋಟ್.
ಹೌದಾ?
ಸಾವ್ಕಾರ ಮಂದಿ
ಕೊಡ್ತಾನೆ ಹುಡುಗಿ ನೀನು ನೋಟ. ನೀ ಕೊಡಾಕ ಮಾಡಬೇಡ ತಡ. ಮತ್ತೇನ್ ಮಾಡ್ತಿ?
ಮೊದಲ ನೀ.
ಕೊಡ್ಲೇನ 5 ನೋಟ.
ಎಲ್ಲಿ ಕೊಡಾವ?
ಏ ಎಲ್ಲಿ ಕೊಡೋದಂತ ಕೇಳತ್ತಿದ್ದೇನ? ಕಂಟಿ ಮರಿಗೆ ಓದ್ ಕೊಡ್ತೇನೆ ನನಗೆ.
ಅಲ್ಯಾಕ ಕೊಡ್ತೇವ ನಿನ್ನವನು ಒಂಟಿ ಅಂತ ಅವನ.
ಏ ಅಲ್ಲಿ ಯಾಕಂದ್ರ ಅಲ್ಲಿ ಕೇಳಿದ್ರೆ 500 ಕೊಡ್ತಾನೆ ಅಂತ ಹೇಳಾಯ್ತೆ ನಿನಗೆ.
ನೋಡ್ ದೋಸ್ತ, ಏನ ಕೊಡ್ದಿದ್ರಿ ಇದ ಜಾಗದಾಗ ಕೊಡು, ಇಲ್ಲಾಂದ್ರೆ ಇಲ್ಲಿಂದ ಜಾಗ ಖಾಲಿ ಮಾಡ್.
ಏ ಇಲ್ಲಿ ಮಂದ್ಯಾಗ ಕೊಟ್ಟ ಅಭ್ಯಾಸ ಇಲ್ಲ ನನಗೆ. ಏನಿದ್ರು ಕಟ್ಟಿ ಮರಿ ಕೊಟ್ಟದ ಅಭ್ಯಾಸ ಐತಿ.
ಏನ ಇದ್ರು ಇದೇ ಜಾಗದಾಗ ಕೊಡು, ಇಲ್ಲಾಂದ್ರೆ ಜಾಗ ಖಾಲಿ ಮಾಡು.
ಏ ಅಟ್ಯಾಕೆ ಜಾಗ ಖಾಲಿ ಮಾಡತ್ ಹೇಳ್ತಿ? ನಾ ಜಾಗ ಖಾಲಿ ಮಾಡಕ್ ಬಂದಿಲ್ಲ. ತೊಗೊಂಡ್ ಬಿಡ ನೀನು 5 ನೋಟ.
ಎಲ್ಲೈತಿ ಎಲ್ಲಿ ಐತಿ?
ಏ ತೋ, ಏ ಅಟ್ಟ ಇರ್ತೈತೆ ಅದು, ಹಂಗ ಚುಪ್ ಚಪ್.
ಅಲ್ಲೇ ಚುಚ್ಚಪ್ಪ ನಿಮ್ದು.
ಹೌದು.
ಅಲ್ಲೋ ಮರ್ರಯ್ಯ, 500 ನೋಟ್ ಕೊಟ್ರೆ ಚೇಂಜ್ ನಿಂಗೆ ಹೆಂಗ್ ಕೊಡ್ಲ ವಾಪಸ್ ನಾನು?
ಏ ಅಟ್ಯಾಕೆ ಚಿಂತೆ ಮಾಡ್ತೀನಿ? 500 ನೋಟ ನಂಗೆ ಚೇನಿ ಕೊಡಬೇಡ, ನೀನ ಚೇನಿ ಮಾಡಿಬಿಡದನ್ನ.
ಅಬಾ ಬಾಬಾ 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 ಮಾಮ, ನಿಂದು ಎಷ್ಟು ದೊಡ್ಡದೈತಿ ಅಂತೀನಿ ನಾನು.
ನಂದು ದ್ವಾರದಾಗೆ ಹಿಂಗಾಗೈತಿ ನಂದು.
ಹೌದಪ್ಪ, ಏನಂತ ಕೇಳ?
ಏನು ಬಗ್ಗೆ ಅದ ಏನಂತ ಮನಸ್ಸು
ಮನಸ್ಸು ಮಾಮ, ಮನಸ್ಸು.
ಹೌದು ಕೌಜ್ಗ.
ಹೌದಾ ಬುರ್ಲಿ?
ಯಾವ್ದ?
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದಿ ನಾನ ನಿನ್ನ ಗಂಡಂತ.
ಎಬಸ್ ಎಬಸ್.
ಮದುವೆಗೆ ಹೊರಟಿದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ.
ಹಾಕ ಹಾಕ.
ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡನವ.
ಹಾಕ ಹಾಕ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ. ಬಂಡಿಗಂಡಿ ಹನುಮಪ್ಪನ್ ಭಂಡಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಮಜನು ಅಂತ. ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರಿಯಕಿ ಏನಂತ. ಹೌದಲೆ ಬಾದಾಮಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ. ಕುಡಿಸಿನ ಮಲ್ಗಿ ಗೋಕಾಕ ಪಾಲ್ಸ ತಿಂದಿದ್ದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಪಾಟುಕುಡು ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಕುಡಿಸಿದನೆಲ್ಲ ತಿನಿಸಿನ ಅಂತ ತಿಳ್ಕೊಬೇಡ ನನ್ನ ಗೆಳತಿ. ನಿನ್ನ ಬರಲೆ ನಿನ್ನ ಮದುವೆಗೆ ಗಾಡಿಯ ನಾ ಬಡಿಗೆ. ಕಣ್ಣೀರ ದಳ ದಳ ಬಿದ್ದರು ಒಳಿತೈತೆ ನಿನ್ನ ಕನಕಾಡಿಗೆ. ಜೀವನದಾಗ ಎಳಬರದಂಗ ಆಗೋತು ಜೀವ. ನಿನ್ನ ನೋಡಿ ನಂಗ ನೈತಿ ಗೆಳತಿ ನೈವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ.
ನಾ ಕೊಟ್ಟ ಫೋನ ಬಂಗಾರ ಚೈನ ತೆಗಿಬೇಡ ನನ್ನ ಗೆಳತಿ, ಪ್ರಾಣ ಒಂಟರು ಸಿಂಹ ಗೆಳತಿ, ತೆಗಿಬೇಡ ನನ್ನ ಗೆಳತಿ. ಕಾಲ್ ಮಾಡೋದಿಲ್ಲ, ಮೆಸೇಜ್ ಮಾಡೋದಿಲ್ಲ, ಟಾರ್ಚರ್ ಕೊಡೋದಿಲ್ಲ, ಪ್ರೀತಿ ಇಲ್ಲದ ಪಾಪಿ ಅಂತ ಬ್ಲ್ಯಾಕ್ ಒಳಗ ಹೋಗಿದ್ದಾಳ. ಹಣೆ ಬರದಂಗ ಯಾರದ ಬರದೈತಿ ಗೊತ್ತಿಲ್ಲ ಹೊತ್ತು, ಹಣೆ ಬರವತ್ತು ಯಾರಿಗೆ ಗೊತ್ತು ಎಂತದು ಹೊತ್ತು. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ, ಬಂಡಿಗಣಿ ಹನುಮಪ್ಪ ನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಲಾ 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 ಲಾ. ಲಾ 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 ಲಾ.
ಸಂಜು, ಮೊಸರು ಹೆಂಗ ಯವ?
ಮೇಡಮ್ರೆ. ಮೊಸರ ಇಲ್ಲೇ ಒಂದು ಅಂಗಡಿ ಹೋಗಿ ಅಂಗಡಿ ಕಾರ ತೊಗೊಂಬರ್ತಾನ, ಆ ನಂತರ ಒಯ್ತಾನ.
ಹಾ. ಹಾ, ಲಗುನ ಬರ ಮತ್ತ.
ಹಾಂ, ಲಘುಟ ಬರ್ತಾನೆ. ಇಲ್ಲೇ ಅಂದ್ರೆ ಎಲ್ಲಿ ಹಾದಿ.
ಎಲ್ಲಿ ಹೋಗಂಗಿಲ್ಲ, ನೀ ಬರೋ ಮಟ ಇಲ್ಲೇ ಇರ್ತೀನಿ. ಈ ಪ್ರೀತಿ ಐತಿ ಘೋರ, ಪ್ರೀತಿಲಿ ನೀನು ಕುಬೇರ, ಸಿರಿತನವು ನನ್ನಿಂದ ದೂರ, ಯಾರ ಮಾತ ಕೇಳಿ ನೀ ನನ್ನ ಮರತೆ, ಸಾಕಾತೇನೋ ಗೆಳೆಯ ಈ ನನ್ನ ಪ್ರೀತಿ, ಯಾರ ಮಾತ ಕೇಳಿ ನೀ ನನ್ನ ಮರತೆ, ಸಾಕಾತೇನೋ ಗೆಳೆಯ ಈ ನನ್ನ ಪ್ರೀತಿ, ಅಂದು ಮೆಚ್ಚಿ ಮಾಡಿದ ಪ್ರೀತಿ, ನಿನ್ನ ನಂಬಿದ ನಾನು ಅರೆ ಹುಚ್ಚಿ, ದಿನ ತಿಳಿಯೊಳಗ ನಿನ್ನ ಭ್ರಾಂತಿ, ಹುಚ್ಚರಂಗ ತಿರುಗು ಹಂಗ ನೀ ಮಾಡಿದೆ, ನನ್ನ ಪ್ರೀತಿಗೆ ವಿಷ ಹಾಕಿ ನೀ ದೋಡಿದೆ.